ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ ಹಾಲ್ ಹೋಳಿಗೆ. ಇದು ತುಂಬ ಈಸಿ ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನು ಒಂದು ಬೌಲ್ ತೊಗೊತಾ ಇದ್ದೀನಿ. ಬೌಲಿಗೆ ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಕಪ್ಪಷ್ಟು ಚಿರೋಟಿ ರವೆ ಅಂದರೆ ಸೂಜಿ ರವೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು. ಚಿರೋಟಿ ರವೆ ಅದರಿಂದ ಸ್ವಲ್ಪ ಹೀರ್ಕೊಳ್ಳುತ್ತೆ ನೀರೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಮೂತಾಗಿ ಕಲಿಸ್ಬೇಕು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಮೆತ್ತಗಂದರೆ ಸಾಫ್ಟಾಗಿರಬೇಕು ಚಪಾತಿ ಹಿಟ್ಟಿನ ಥರ. ಇದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ, ಇದು ಕಾಯಲ್ಲಿ ಮಾಡ್ಕೊಳಕ್ಕೋಸ್ಕರ ಒಂದು ಕಾಲು ಕಪ್ಪಷ್ಟು ಗಸಗಸೆ ಮತ್ತು ಲವಂಗನ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ರೋಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಒಂದೆರಡು ಏಲಕ್ಕಿ, ಒಂದು ಮೂರು ಬಾದಾಮಿ, ಒಂದು ಐದು ಗೋಡಂಬಿ ಹಾಕಿ ಸ್ವಲ್ಪ ನೀರು ಹಾಕಿ ಇದು ಸಣ್ಣದಾಗಿ ಪೇಸ್ಟ್ ಮ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಗ್ರೈಂಡ್ ಆಗಿರಬೇಕು ಕಾಯಲ್ಲಿಗೆ. ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ನಾನು ಒಂದು ಕಪ್ಪಷ್ಟು ಬೆಲ್ಲನ ಸೋಸ್ಕೊತ ಅಂದರೆ ಕರಗಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಒಂದು ಕಪ್ಪಷ್ಟು ನೀರು ಹಾಕಿ ಕರ್ಗಕ್ಕಿಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಬೌಲ್ಗೆ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಕಾಯಲ್ಲಿಗೆ ಕೊಬ್ಬರಿನ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕರ್ಸ್ಕೊಂಡು ಕರಗಿಸ್ಕೊಂಡಿರುವ ಬೆಲ್ಲನ ಸೋಸ್ತಾ ಇದ್ದೀನಿ. ನೋಡಿ, ಇದು ಹಸಿ ವಾಸನೆ ಹೋಗುವವರೆಗೂ ಐದು ನಿಮಿಷ ಕುದಿಸ್ಕೊಳ್ಬೇಕು. ಹಸಿ ಕೊಬ್ಬರಿ ಮತ್ತು ಗಸಗಸೆ ಎಲ್ಲ ವಾಸನೆ ಹಸಿ ವಾಸನೆ ಹೋಗಬೇಕು. ಅದಕ್ಕೋಸ್ಕರ ಐದು ನಿಮಿಷ ಬಿಸಿ ಮಾಡಬೇಕು, ಅಂದರೆ ಕುದೀತಾನೆ ಇರಬೇಕು. ನೋಡಿ, ಈ ಥರ ಕುದಿ ಬಂದರೆ ಅದು ಟೇಸ್ಟ್ ಚೆನ್ನಾಗುತ್ತಿಲ್ಲ ಅಂದರೆ ಹಸಿ ಹಸಿ ವಾಸನೆನೇ ಇರುತ್ತೆ. ಇದು ರೆಡಿ ಆಯಿತು ಕಾಯಲ್ಲು. ನೆಕ್ಸ್ಟ್ ಹಿಟ್ಟು ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಪೂರಿ ಅಷ್ಟು ಊದ್ಕೊತಾ ಇದ್ದೀನಿ. ತೆಳ್ಳಗಿರಬೇಕು, ದಪ್ಪ ಇರಬಾರ್ದು. ದಪ್ಪ ಇದ್ದರೆ ಊದ್ಕೊಳ್ಳುತ್ತೆ. ನೋಡಿ, ಇಷ್ಟು ತೆಳ್ಳಗಿರಬೇಕು. ಇದೇ ರೀತಿ ಎಲ್ಲದನ್ನು ಊದ್ಕೊಂಡು ಎಣ್ಣೆಲಿ ಕರಿತಾ ಇದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು, ಇಲ್ಲಾಂದರೆ ಸಾಫ್ಟ್ ಆಗುತ್ತೆ. ಇದು ಕ್ರಿಸ್ಪಿ ಇದ್ದರೆ ಪೂರಿ ತಿನ್ನೋಕೆ ಚೆನ್ನಾಗಿಲ್ಲ, ಅಂದರೆ ಮೆತ್ತಗಿದ್ರೆ ಚೆನ್ನಾಗಲ್ಲ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕರಿಬೇಕು. ನೋಡಿ, ರೆಡಿ ಆಯಿತು ಪೂರಿ ಮತ್ತು ಕಾಯಲ್ಲು. ಒಂದೇ ಥರ ಸ್ವೀಟ್ ಮಾಡ್ತಾಯಿದ್ರೆ ತಿನ್ನೋದಕ್ಕೂ ಬೇಜಾರು. ಈ ಥರನೂ ಟ್ರೈ ಮಾಡಿ. ಹಾಲೊಳಗೆ ಒಂದೇ ಬರೀ ಹೂರ್ಣದೊಳಗೇ ತಿಂದು ಬೋರಾಗಿರುತ್ತೆ, ಇದನ್ನು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಅದರ ಮೇಲೆ ಪೂರಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಅದರ ಮೇಲೆ ಕಾಯಲ್ಲಿ ಹಾಕಿ ಮತ್ತು ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಪಿಸ್ತಾ ಮತ್ತು ಬಾದಾಮಿನ ಹಾಕ್ತಾಯಿದ್ದೀನಿ. ನೋಡಿ, ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ, ಇದು ರೆಡಿ ಆಯಿತು ಹಾಲು ಹೋಳಿಗೆ. ಚಪಾತಿ ಥರನೂ ಮಾಡ್ಬೋದು, ನಾನು ಆ ಥರ ಮಾಡಿಲ್ಲ, ಇದು ಪೂರಿ ಥರ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ರೆಸಿಪಿ ಇಷ್ಟ ಆದರೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.